ಪ್ಯಾನ್ ಇಂಡಿಯಾ ರಾಮಾಯಣಕ್ಕೆ ಕಿಚ್ಚ ಧ್ರುವನಿಗೆ ರೆಡಿಯಾಯ್ತು ರೆಡ್ ಕಾರ್ಪೆಟ್. ಗಂಧದ ಗುಡಿಯಲ್ಲಿ ತಯಾರಾಗ್ತಿದೆ ಪ್ಯಾನ್ ವರ್ಲ್ಡ್ ಕಣ್ಣರಳಿಸುವ ಅದ್ಧೂರಿ ರಾಮಾಯಣ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ದಿನವೇ ಸೆಟ್ಟೇರಿದೆ ಶ್ರೀರಾಮ್ ಜೈ ಹನುಮಾನ್ ಸಿನಿಮಾ. ಶತಶತಮಾನಗಳ ಹೋರಾಟಕ್ಕೆ ಫಲ ಸಂದಿದೆ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಐತಿಹಾಸಿಕ ಕ್ಷಣಕ್ಕೆ ಇಡೀ ದೇಶವೇ ಸಾಕ್ಷಿಯಾಗಿದೆ. ಇಂತಹ ದಿವ್ಯ ದಿನದಂದು ಕನ್ನಡದಲ್ಲಿ ಭಕ್ತಿ ಪ್ರಧಾನ ಸಿನಿಮಾವೊಂದು ಘೋಷಣೆಯಾಗಿದೆ. ಬರೀ ಕನ್ನಡ ಮಾತ್ರವಲ್ಲ, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ನಿರ್ಮಾಣವಾಗಲಿರುವ ಈ ಚಿತ್ರಕ್ಕೆ ಶ್ರೀರಾಮ್ ಹಾಗೂ ಜೈ ಹನುಮಾನ್ ಎಂಬ ಶೀರ್ಷಿಕೆ ಇಡಲಾಗಿದೆ. ರಾಮನಗರಿಯ ಜೊತೆಗೆ ಇಡೀ ದೇಶವೇ ರಾಮನಾಮ ಸ್ಮರಣೆ ಮಾಡುವ ಶುಭ ಘಳಿಗೆಯಲ್ಲಿ ಶ್ರೀರಾಮ್ ಜೈ ಹನುಮಾನ್ ಎಂಬ ಪ್ಯಾನ್ ಇಂಡಿಯಾ ಸಿನಿಮಾ ಘೋಷಣೆಯಾಗಿದೆ. ಚಿತ್ರದ ಟೈಟಲ್ ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ರಾಮ ಮಂದಿರ ಉದ್ಘಾಟನೆಯ ಸಮಯಕ್ಕೆ ಚಿತ್ರದ ಪೋಸ್ಟರ್ ಅನಾವರಣಗೊಂಡಿದೆ. ಬೆಟ್ಟ, ಗುಡ್ಡ, ಬೆಂಕಿ, ನೀರು, ರಾಮ, ಹನುಮ ಹೀಗೆ ಅನೇಕ ಸಂಗತಿಗಳು ಶ್ರೀರಾಮ್ ಜೈ ಹನುಮಾನ್ ಪೋಸ್ಟರ್ನಲ್ಲಿ ಅಡಕವಾಗಿವೆ. ಯುವ ನಿರ್ದೇಶಕ ಅವಧೂತ ಆಕ್ಷನ್ ಕಟ್ ಹೇಳ್ತಿರುವ ಶ್ರೀರಾಮ್ ಜೈ ಹನುಮಾನ್ ಚಿತ್ರಕ್ಕೆ ನಿರ್ಮಾಪಕ ಕೆಎ ಸುರೇಶ್ ಹಣ ಹಾಕ್ತಿದ್ದಾರೆ. ಕನ್ನಡದಲ್ಲಿ ಈಗಾಗಲೇ ಯಶಸ್ವಿ ನಿರ್ಮಾಣ ಸಂಸ್ಥೆ ಎನಿಸಿಕೊಂಡಿರುವ ಸುರೇಶ್ ಆರ್ಟ್ಸ್ ಬ್ಯಾನರ್ ಅಡಿಯಲ್ಲಿ ಈ ಪ್ಯಾನ್ ಇಂಡಿಯಾ ಸಿನಿಮಾ ಮೂಡಿಬರ್ತಿದೆ. ಹಾಗಿದ್ರೆ ರಾಮಾಯಣ ಕಥೆಯಾಧಾರಿತ ಈ ಚಿತ್ರದಲ್ಲಿ ಯಾರಾಗ್ತಾರೆ ಸೂಪರ್ ಹೀರೋ, ಯಾರಾಗ್ತಾರೆ ಮರ್ಯಾದಾ ಪುರುಷೋತ್ತಮ ಎಂಬ ಪ್ರಶ್ನೆ ಗಾಂಧಿನಗರದ ಸಿನಿ ಸರ್ಕಲ್ನಲ್ಲಿ ರೌಂಡ್ ಹೊಡಿತಾ ಇದೆ. ಹನುಮಾನ್ ಆಗೋದಿಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಯಾವ ಸ್ಟಾರ್ ಸೂಕ್ತ ಎಂಬ ಚರ್ಚೆಗಳು ಶುರುವಾದರೆ ಮೊದಲಿಗೆ ಕೇಳಿಬರೋ ಹೆಸರುಗಳೇ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹಾಗೂ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ. ಮುಕುಂದ ಮುರಾರಿ ಸಿನಿಮಾದಲ್ಲಿ ಕೃಷ್ಣನಾಗಿ ದರ್ಶನ ಕೊಟ್ಟಿದ್ದ ಕಿಚ್ಚ ಈಗ ಹನುಮಾನ್ ಅವತಾರ ತಾಳಲಿದ್ದಾರೆ ಎನ್ನಲಾಗ್ತಿದೆ. ಶ್ರೀರಾಮ್ ಜೈ ಹನುಮಾನ್ ಸಿನಿಮಾದಲ್ಲಿ ಕಿಚ್ಚ ಸೂಪರ್ ಹೀರೋ ಆಗಿ ಪ್ರತ್ಯಕ್ಷರಾದ್ರೂ ಅಚ್ಚರಿ ಪಡಬೇಕಿಲ್ಲ. ಒಂದು ವೇಳೆ ಕಿಚ್ಚ ನೋ ಎಂದ್ರೆ ಸ್ಯಾಂಡಲ್ವುಡ್ನ ಆಂಜನೇಯ ಪರಮಭಕ್ತ ಆಕ್ಷನ್ ಪ್ರಿನ್ಸ್ ಹನುಮಾನ್ ಆಗಿ ನಿಮ್ಮನ್ನ ರಂಜಿಸಬಹುದು. ಈ ಇಬ್ಬರು ಸ್ಟಾರ್ಗಳಲ್ಲಿ ಒಬ್ರು ಹನುಮಾನ್ ಆಗಿ ದರ್ಶನ ಕೊಡಲಿದ್ದಾರಂತೆ. ರಾವಣನಾಗಿ ಬಾಲಿವುಡ್ ಚಿತ್ರರಂಗದ ದಿಗ್ಗಜ ಬಾಬಿ ಡಿಯೋಲ್ ಅವರನ್ನ ಕರೆತರುವ ಯೋಜನೆಯಲ್ಲಿದೆ ಚಿತ್ರತಂಡ. ಹೇಳಿ ಕೇಳಿ ಪ್ಯಾನ್ ಇಂಡಿಯಾ ಸಿನಿಮಾವಾಗಿರುವ ಜೈ ಶ್ರೀರಾಮ್ ಜೈ ಹನುಮಾನ್ನಲ್ಲಿ ಕನ್ನಡ, ತೆಲುಗು, ಹಿಂದಿ ಹಾಗೂ ಮಲಯಾಳಂ ದಿಗ್ಗಜರ ದಂಡೇ ಇರಲಿದೆ. ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರುವ ಈ ಸಿನಿಮಾಕ್ಕೆ ಸದ್ಯ ಸ್ಟೋರಿ ಬೋರ್ಡ್ ಮತ್ತು ವಿಎಫ್ಎಕ್ಸ್ ಕೆಲಸಗಳು ನಡೀತಾ ಇವೆ. ಶ್ರೀರಾಮನಾಗಿ ಯಾರು ಅವತಾರವೆತ್ತಲಿದ್ದಾರೆ, ಹನುಮಾನಾಗಿ ಯಾರು ದರ್ಶನ ಕೊಡಲಿದ್ದಾರೆ ಎಂಬ ಕಾತರಕ್ಕೆ ಆದಷ್ಟು ಬೇಗ ಉತ್ತರ ಸಿಗಲಿದೆ.